ನಾವು ಜಗತ್ತಿನ ತುಂಬ ಕಳ್ಳರ ಬಗ್ಗೆ ಕೇಳಿದ್ದೇವೆ. ಅಲ್ಲಿ ಕದ್ರಂತೆ, ಇಲ್ಲಿ ಸಿಕ್ಕಿಬಿದ್ದರಂತೆ ಅನ್ನೋದು ದಿನನಿತ್ಯ ಮಾಧ್ಯಮಗಳಲ್ಲಿ ವರದಿ ಆಗುತ್ತಲೇ ಇದೆ. ಇಂತಹ ಪ್ರಕರಣಗಳಲ್ಲಿ ವಿಭಿನ್ನವಾಗಿರುವ ಅತ್ಯಂತ ರೋಚಕವಾಗಿರುವ ಕಥೆಯನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇವೆ. ಈತ ಅಂತಿಂತ ಕಳ್ಳನಲ್ಲ, ಅತಿರಥ ಮಹಾರಥ ಕಳ್ಳರನ್ನೇ ಮೀರಿ ನಿಂತ ಖತರ್ನಾಕ್ ಕಳ್ಳ. ಒಬ್ಬ ಕಳ್ಳ ನ್ಯಾಯಾಧೀಶನಾಗಿ ಬದಲಾಗಿರುವುದನ್ನು ಎಲ್ಲಾದರೂ ಕೇಳಿದ್ದೀರಾ? ಕಳ್ಳರಿಗೆಲ್ಲ ಜಾಮೀನು ನೀಡಿದ್ದ ಅಂದರೆ ನೀವು ನಂಬ್ತೀರಾ? ನೀವು ನಂಬ್ತಿರೋ ಬಿಡ್ತಿರೋ, ಒಬ್ಬ ಕಾರು ಕಳ್ಳ ನಲವತ್ತಕ್ಕೂ ಹೆಚ್ಚು ದಿನ ನ್ಯಾಯಾಧೀಶ ಸ್ಥಾನದಲ್ಲಿ ಕುಳಿತಿದ್ದ. ಮಾತ್ರವಲ್ಲ, ಬರೋಬ್ಬರಿ ಎರಡು ಸಾವಿರಕ್ಕೂ ಅಧಿಕ ಕಳ್ಳರಿಗೆ ಜಾಮೀನು ಕೊಟ್ಟಿದ್ದಾನೆ. ಇದು ಯಾವುದೋ ಸಿನಿಮಾದ ಕಥೆಯಲ್ಲ, ರಿಯಲ್ ಆಗಿ ನಡೆದಿರುವ ಮೈ ರೋಮಾಂಚನಗೊಳಿಸೋ story. ಅಂದಹಾಗೆ ಈ ಖತರ್ನಾಕ್ ಕಳ್ಳನ ಹೆಸರು ಧನಿರಾಮ್ ಮಿತ್ತಲ್. ಈತ ಏಪ್ರಿಲ್ ಹದಿನೆಂಟರಂದು ತನ್ನ ಎಂಬತ್ತೈದನೇ ವರ್ಷಕ್ಕೆ ನಿಧನನಾಗಿದ್ದಾನೆ. ಏಪ್ರಿಲ್ ಇಪ್ಪತ್ತಕ್ಕೆ ಈತನ ಕುಟುಂಬ ಎಲ್ಲ ಕಾರ್ಯಗಳನ್ನು ಮಾಡಿ ಮುಗಿಸಿದೆ. ಇದೀಗ ಜನರ ಬಾಯಲ್ಲಿ ಈತನ ಮಹಾ ಕಳ್ಳತನದ ಕತೆಗಳೇ ಕೇಳಿ ಬರ್ತಾ ಇದೆ. ಕಳ್ಳನೊಬ್ಬ ಜಡ್ಜ್ ಸ್ಥಾನದಲ್ಲಿ ಕೂತು ಕಳ್ಳರಿಗೆಲ್ಲ ಜಾಮೀನು ಕೊಡುವುದೆಂದರೆ ಅದೇನು ಸಣ್ಣ ವಿಷಯನ? ಅಂದಹಾಗೆ ಈ ಮಿತ್ತಲ್ ಯಾರು? ಈತ ಕಾರುಗಳನ್ನು ಕದಿಯೋಕೆ ಶುರು ಮಾಡಿದ್ದು ಹೇಗೆ? ಇದೆಲ್ಲವನ್ನ ಹೇಳ್ತೀವಿ ಕೇಳಿ. ಕಳ್ಳ ಎಂದರೆ ಸಾಮಾನ್ಯವಾಗಿ ರಾತ್ರಿಯ ಹೊತ್ತಿನಲ್ಲೇ ನುಗ್ಗುತ್ತಾನೆ. ಆದರೆ ಈ ಮಿತ್ತಲ್ ಹಾಡ ಹಗಲಿನಲ್ಲೇ ಸಲೀಸಾಗಿ ಕಾರುಗಳನ್ನು ಕದ್ದು ಎಸ್ಕೇಪ್ ಆಗ್ತಾ ಇದ್ದ. ಈತ ಕಳ್ಳ ಆಗಿದ್ದು ಹೇಗೆ, ಜಡ್ಜಾಗಿ ನ್ಯಾಯಾಧೀಶರ ಸ್ಥಾನದಲ್ಲಿ ಕುಳಿತಿದ್ದೇಗೆ ಅನ್ನೋದನ್ನು ತೋರಿಸ್ತೀವಿ ನೋಡಿ. ಅದಕ್ಕೂ ಮೊದಲು ಈತನ ಹಿನ್ನೆಲೆಯನ್ನು ನೀವು ನೋಡಲೇಬೇಕು. ಧನಿರಾಮ್ ಮಿತ್ತಲ್ ಹುಟ್ಟಿದ್ದು ಹರಿಯಾಣದಲ್ಲಿ. ಈತನ ಕುಟುಂಬ ಶೈಕ್ಷಣಿಕವಾಗಿ ಸಾಕಷ್ಟು ಬೆಳವಣಿಗೆಯನ್ನು ಹೊಂದಿತ್ತು. ಧನಿರಾಮ್ ಕಲಿಯೋ ವಿಚಾರದಲ್ಲಿ ಬಹಳಷ್ಟು ಮುಂದಿರ್ತಿದ್ದ. ಧನಿರಾಮ್ ಪದವಿ ಪಡ್ಕೊಳ್ತಾನೆ. ಕೆಲಸಕ್ಕಾಗಿ ಎಷ್ಟೇ ಅಲಿದಾಡಿದ್ರೂ ಆತನಿಗೆ ಕೆಲಸವೇ ಸಿಗೋದಿಲ್ಲ. ಧನಿರಾಮ್ ಸ್ನೇಹಿತರೆಲ್ಲ ಸರ್ಕಾರಿ ಕೆಲಸವನ್ನ ಪಡೆದುಕೊಂಡಿದ್ರು. ಆದರೆ ಧನಿರಾಮಿಗೆ ಮಾತ್ರ ಸಿಗದೇ ಇಲ್ಲ. ಇದರಿಂದ ಆತ ಬಹಳಷ್ಟು ನೊಂದ್ಕೊಳ್ತಾನೆ. ಹೀಗಿರುವಾಗ ಒಂದು ದಿನ ಆತ ಆರ್ ಟಿ ಒ ಕಚೇರಿ ಮುಂದೆ ಬಂದು ನಿಂತ್ಕೊಳ್ತಾನೆ. ಆಗ ಅಲ್ಲಿ ದಲ್ಲಾಳಿಗಳ ಕೆಲಸವನ್ನು ನೋಡ್ತಾನೆ. ಅದು ಅವನಿಗೆ ಬಹಳಷ್ಟು ಹಿಡಿಸುತ್ತೆ. ನಾನು ಕೂಡ ದಲ್ಲಾಳಿಯಾಗಿ ಕೆಲಸ ಮಾಡಿ ಕೈ ತುಂಬ ಹಣ ಎಣಿಸ್ತೇನೆ ಅಂತ ಹೊರಟ. ಫೇಕ್ ಡಾಕ್ಯುಮೆಂಟ್ಗಳನ್ನು ಮಾಡುವುದರಲ್ಲಿ ಪಂಟರಾಗ್ತಾನೆ. ಒಂದು ದಿನ ಈತ ದಿನಪತ್ರಿಕೆಯನ್ನು ಓದುವಾಗ ಅದರಲ್ಲೊಂದು ಜಾಹೀರಾತು ಇರುತ್ತೆ. ರೈಲ್ವೆ ಇಲಾಖೆಯಲ್ಲಿ ಕೆಲಸ ಖಾಲಿ ಇದೆ ಎಂದು ಕಂಡುಬರುತ್ತೆ. ಇದನ್ನು ನೋಡಿದವನೇ ಅದಕ್ಕೆ ಅಗತ್ಯವಿದ್ದ ಫೇಕ್ ಡಾಕ್ಯುಮೆಂಟ್ಗಳನ್ನು ಮಾಡಿ ರೈಲ್ವೆ ಇಲಾಖೆಯಲ್ಲಿ ಕೆಲಸವನ್ನು ಗಿಟ್ಟಿಸಿಕೊಳ್ತಾನೆ. ಮುಂದಿನ ಆರು ವರ್ಷಗಳ ಕಾಲ ಸ್ಟೇಷನ್ ಮಾಸ್ಟರ್ ಆಗಿ ಕೆಲಸ ಮಾಡ್ತಾನೆ. ಈತನಿಗೆ ಆರು ವರ್ಷದ ಬಳಿಕ ಈ ಕೆಲಸವು ಬೋರ್ ಹಿಡಿಯುವಂತೆ ಮಾಡುತ್ತೆ. ಆ ಕೆಲಸಕ್ಕೆ ರಾಜೀನಾಮೆ ಎಸೆದು ಕಾರು ಕಳ್ಳತನಕ್ಕೆ ಇಳಿಯುವಂತಹ ಸಾಹಸ ಮಾಡ್ತಾನೆ. ಕಾರು ಕಳ್ಳತನದ ಬಗ್ಗೆ ಪೇಪರ್ನಲ್ಲಿ ಬಂದಿದ್ದ ವರದಿಯನ್ನು ಓದ್ತಾನೆ. ಕಾರು ಕದ್ರೆ ಒಳ್ಳೆ ಲಾಭ ಸಿಗುತ್ತೆ ಅಂತ ಅಂದ್ಕೊಳ್ತಾನೆ. ಆತನಿಗೆ ಜೀವನದಲ್ಲಿ ಬೇಗ ಮುಂದೆ ಬರಬೇಕಿತ್ತು, ಸಿಕ್ಕಾಪಟ್ಟೆ ಹಣ ಸಂಪಾದಿಸಬೇಕಿತ್ತು. ಮತ್ತೆ ಆತ ತಡ ಮಾಡಲೇ ಇಲ್ಲ, ಕಾರು ಕಳ್ಳತನ ಮಾಡೋಕೆ ಶುರು ಮಾಡ್ತಾನೆ. ಈ ಪ್ರಕರಣದಲ್ಲಿ ಆಕ್ಟಿವ್ ಆಗಿದ್ದಾಗಲೇ ಪೊಲೀಸರ ಕೈಗೆ ಸಿಕ್ಕಿಬೀಳ್ತಾನೆ. ಪೊಲೀಸರು ಈತನನ್ನು ಕಂಬಿ ಹಿಂದೆ ಹಾಕ್ತಾರೆ. ಕೆಲವೇ ದಿನಗಳಲ್ಲಿ ಬಿಡುಗಡೆ ಕೂಡ ಆಗ್ತಾನೆ. ಮತ್ತೆ ಕಾರು ಕಳ್ಳತನಕ್ಕೆ ಮುಂದಾಗ್ತಾನೆ. ಜೈಲಿಗೆ ಹೋಗುವುದು ಆತನಿಗೆ ಅತ್ತೆ ಮನೆಗೆ ಹೋದಷ್ಟೇ ಸಲೀಸಾಗಿ ಬಿಡುತ್ತೆ. ಫೇಕ್ ಡಾಕ್ಯುಮೆಂಟ್ಗಳನ್ನು ಮಾಡಿ ಕದ್ದ ಕಾರುಗಳನ್ನು ಸುಲಭವಾಗಿಯೇ ಮಾರಾಟ ಮಾಡುತ್ತಿದ್ದ. ಹೀಗೆ ಜೈಲಿಗೆ ಹೋಗುತ್ತಿದ್ದ ಇವನಿಗೆ ವಕೀಲರ ಸಂಪರ್ಕವೂ ಬೆಳೆಯಿತು. ಈ ವಕೀಲರು ಹೆಚ್ಚು ಹಣವನ್ನು ಸಂಪಾದಿಸ್ತಾರೆ ಅನ್ನೋದನ್ನು ಆತ ತಿಳಿದುಕೊಳ್ತಾನೆ. ಅದಕ್ಕಾಗಿ ಎಲ್ ಎಲ್ ಬಿ ಕಲಿಯೋಕೆ ಆತ ಆರಂಭಿಸ್ತಾನೆ. ವಕೀಲ ವೃತ್ತಿ ಕಲಿಯೋದರ ಹಿಂದೆ ಆತನ ಉದ್ದೇಶ ಬೇರೆಯದೇ ಇತ್ತು. ಎಲ್ ಎಲ್ ಬಿ ಕಂಪ್ಲೀಟ್ ಆದ ಬಳಿಕ ಹ್ಯಾಂಡ್ ರೈಟಿಂಗ್ ಕೋರ್ಸ್ ಕೂಡ ಮಾಡ್ತಾನೆ. ಇದೆಲ್ಲ ಆದ ಬಳಿಕ ಆತ ಕಾರು ಕಳ್ಳತನ ಮಾಡುವುದನ್ನು ನಿಲ್ಲಿಸಿದ ಅಂತ ಯೋಚಿಸಬೇಡಿ. ಯಾಕೆಂತ ಹೇಳಿದರೆ ಆತ ಮೊದಲಿನಂತೆಯೇ ಕಾರು ಕಳ್ಳತನ ನಡೆಸುವುದನ್ನು ಮುಂದುವರಿಸ್ತಾನೆ. ಮಾತ್ರವಲ್ಲ, ಒಂದ್ಸಲ ಮಾರುತಿ ಏಟ್ ಹಂಡ್ರೆಡ್ ಕಾರು ಕದ್ದು ಪೊಲೀಸರ ಕೈಗೆ ಸಿಕ್ಕಿಬೀಳ್ತಾನೆ. ಈ ವೇಳೆ ತನ್ನ ಪರ ತಾನೇ ಕೋರ್ಟ್ನಲ್ಲಿ ವಾದ ಮಾಡಿಕೊಂಡು ತಪ್ಪಿಸಿಕೊಂಡಿದ್ದಾನೆ. ಪ್ರತಿ ಸಲವೂ ಪೊಲೀಸರ ಕೈಗೆ ಸಿಕ್ಕಿಬಿದ್ದಾಗಲೆಲ್ಲ ತನ್ನ ಪರ ತಾನೇ ವಾದವನ್ನು ಮಾಡ್ತಿದ್ದ. ದಿಲ್ಲಿ, ಹರಿಯಾಣ, ಪಂಜಾಬ್, ರಾಜಸ್ಥಾನದಲ್ಲಿ ಬರೋಬ್ಬರಿ ಸಾವಿರ ಕಾರುಗಳನ್ನು ಕದ್ದಿದ್ದ. ಇತ್ತ ಧನಿರಾಮಿಗೆ ವಯಸ್ಸಾಗುತ್ತಾ ಬರ್ತದೆ. ಕಳ್ಳತನ ಮಾಡೋದು ಸ್ವಲ್ಪ ಕಷ್ಟವಾಗುತ್ತೆ. ಈ ಸಂದರ್ಭದಲ್ಲಿ ಇನ್ನೇನಾದರೂ ಹೊಸ ಕೆಲಸ ಮಾಡಬಹುದಲ್ಲ ಅನ್ನೋ ತೀರ್ಮಾನಕ್ಕೆ ಧನಿರಾಮ್ ಬರ್ತಾನೆ. ಇಲ್ಲಿ ತನಕ ಆತನ ಕಳ್ಳತನದ ಕಥೆಯಾದರೆ ಮುಂದೆ ಬರೋದು ಆತ ಜಡ್ಜಾದ ಕತೆ. ಈ story ಯೇ ತುಂಬ ರೋಚಕವಾಗಿದೆ. ಒಂದು ದಿನ ಪತ್ರಿಕೆ ಓದುತ್ತಿದ್ದಾಗ ಹರಿಯಾಣದ ಜಡ್ಜ್ ಒಬ್ಬರ ಮೇಲೆ ಭ್ರಷ್ಟಾಚಾರದ ಆರೋಪ ಬಂದಿದೆ, ಅವರ ಮೇಲೆ ತನಿಖೆಗೆ ಆದೇಶಿಸಲಾಗಿದೆ ಅನ್ನೋ ವಿಚಾರ ಧನಿರಾಮ್ಗೆ ಗೊತ್ತಾಗುತ್ತೆ. ತಕ್ಷಣ ಈತನಿಗೊಂದು ಹೊಸ ಐಡಿಯಾ ಹೊಳೆಯುತ್ತೆ. ಆತನಿಗೆ ಕೋರ್ಟ್ ಹೊಸತೇನಲ್ಲ, ಹೀಗಾಗಿ ನೇರವಾಗಿ ಕೋರ್ಟಿಗೆ ಹೋಗ್ತಾನೆ. ಈ ಪ್ರಕರಣದ ಬಗ್ಗೆ ಒಂದು ಫೇಕ್ ಲೆಟರನ್ನು ಕ್ರಿಯೇಟ್ ಮಾಡ್ತಾನೆ. ಈ ಫೇಕ್ ಲೆಟರ್ನಲ್ಲಿ ಜಿಲ್ಲಾ ನ್ಯಾಯಾಧೀಶರು ತನಿಖೆ ಮುಗಿಯುವ ತನಕ ಕೋರ್ಟಿಗೆ ಬರುವಂತಿಲ್ಲ, ಎರಡು ತಿಂಗಳ ಕಾಲ ರಜೆ ಘೋಷಣೆ ಮಾಡಲಾಗಿದೆ, ಈ ರಜೆಯ ಸಮಯದಲ್ಲಿ ತನಿಖೆಯನ್ನು ಎದುರಿಸಬೇಕಾಗುತ್ತದೆ ಅಂತ ಬರೆದು ಕಳಿಸ್ತಾನೆ. ಆ ಲೆಟರನ್ನು ಹೈಕೋರ್ಟ್ನಿಂದ ಬಂದ ರೀತಿಯಲ್ಲಿಯೇ ಧನಿರಾಮ್ ನಕಲಿ ಮಾಡಿರ್ತಾನೆ. ಹೇಗೋ ರಜೆ ಇದೆಯಲ್ವಾ, ಎರಡು ತಿಂಗಳ ವಿಚಾರಣೆಯನ್ನು ಎದುರಿಸಿ ಬಂದರಾಯಿತು ಎಂದು ಜಡ್ಜ್ ಅಲ್ಲಿಂದ ತೆರಳುತ್ತಾರೆ. ಈ ಲೆಟರ್ ನಂತರ ಮತ್ತೊಂದು ಫೇಕ್ ಲೆಟರನ್ನು ಧನಿರಾಮ್ ರಚಿಸ್ತಾನೆ. ಹಾಲಿ ನ್ಯಾಯಾಧೀಶರು ಎರಡು ತಿಂಗಳ ರಜೆಯಲ್ಲಿ ಇರುವುದರಿಂದ ಆ ಸ್ಥಾನಕ್ಕೆ ಹಂಗಾಮಿ ನ್ಯಾಯಾಧೀಶರನ್ನು ನಾಳೆಯಿಂದ ನೇಮಕ ಮಾಡಲಾಗುತ್ತಿದೆ ಎಂದು ನ್ಯಾಯಾಲಯದ ಇನ್ಚಾರ್ಜ್ಗೆ ಕಳಿಸಿಕೊಡ್ತಾನೆ. ಇದೆಲ್ಲ ಆದ ಬಳಿಕ ಕೈಯಲ್ಲಿ ಒಂದು ಪತ್ರ ಹಿಡಿದುಕೊಂಡು ಕರಿ ಕೋರ್ಟ್ ಹಾಕಿಕೊಂಡು ಹೊಸ ಜಡ್ಜ್ ಬರ್ತಾರೆ. ಅವರು ಬೇರ್ಯಾರೂ ಅಲ್ಲ, ಅವರೇ ಧನಿರಾಮ್ ಮಿತ್ತಲ್. ಆ ಪತ್ರಗಳು ನಕಲಿ ಅನ್ನೋದನ್ನು ಕಂಡು ಹಿಡಿಯುವುದಕ್ಕೆ ಯಾರಿಗೂ ಸಾಧ್ಯವೇ ಇರಲಿಲ್ಲ. ಆ ರೀತಿಯಲ್ಲಿ ಕ್ರಿಯೇಟ್ ಮಾಡಿದ್ದ ಧನಿರಾಮ್ ನಕಲಿ ಪತ್ರವನ್ನು ಮಾಡಿ ಧನಿರಾಮ್ ಮಿತ್ತಲ್ ಜಡ್ಜ್ ಆಗ್ತಾನೆ. ಈತನ ಪರಿಚಯ ಯಾರಿಗೂ ಇರಲಿಕ್ಕೆ ಸಾಧ್ಯನೇ ಇರಲಿಲ್ಲ. ಏಕೆಂದರೆ ಈತ ದಿಲ್ಲಿ, ರಾಜಸ್ಥಾನ, ಪಂಜಾಬ್ ಕೋರ್ಟ್ಗಳಲ್ಲಿ ಹೆಚ್ಚು ಪರಿಚಿತನಾಗಿದ್ದ. ಆದರೆ ಹರಿಯಾಣದಲ್ಲಿ ಈತನನ್ನು ಯಾರೂ ಕೂಡ ಗುರುತು ಹಿಡಿಯುವುದಕ್ಕೆ ಸಾಧ್ಯನೇ ಇರಲಿಲ್ಲ. ಇದನ್ನೇ ಧನಿರಾಮ್ ಮಿತ್ತಲ್ ಲಾಭವಾಗಿ ಪರಿವರ್ತಿಸಿಕೊಳ್ತಾನೆ. ಧನಿರಾಮ್ಗೆ ಕಾನೂನು ಚೆನ್ನಾಗಿ ಗೊತ್ತಿತ್ತು. ಹೀಗಾಗಿ ತೀರ್ಪು ನೀಡುವುದು ಕಷ್ಟವಾಗಿ ಕಾಣಿಸಲಿಲ್ಲ. ಆತ ನ್ಯಾಯಾಲಯದಲ್ಲಿ ಇದ್ದಷ್ಟು ದಿನ ಕಳ್ಳರಿಗೆ ಮೇಲಿಂದ ಮೇಲೆ ಬೇಲ್ ನೀಡುತ್ತಲೇ ಹೋದ. ಇದು ಸಾಕಷ್ಟು ಅನುಮಾನಕ್ಕೆ ಕಾರಣವಾಯಿತು. ಮಾತ್ರವಲ್ಲ, ಕೋರ್ಟ್ ಸುತ್ತಮುತ್ತ ಗುಸುಗುಸು ಆರಂಭವಾಯಿತು. ಅನುಮಾನ ಶುರುವಾಗುತ್ತಲೇ ಬಹಳಷ್ಟು ಒಂದು ರೀತಿಯಾದಂತಹ ವಿಚಾರಗಳು ಚರ್ಚೆಯಾದವು. ಈ ವಿಚಾರ ಧನ್ರಾಮಿಗೆ ಕೂಡ ತಿಳಿಯುತ್ತೆ. ತಕ್ಷಣ ಆತ ಅಲ್ಲಿಂದ ಎಸ್ಕೇಪ್ ಆಗ್ತಾನೆ. ನಕಲಿ ನ್ಯಾಯಾಧೀಶ ಯಾರು ಅನ್ನೋ ವಿಚಾರ ಬಗ್ಗೆ ಸಾಕಷ್ಟು ಚರ್ಚೆ ಆಗುತ್ತೆ. ಪೊಲೀಸರು ಕೂಡ ಸಾಕಷ್ಟು ಹುಡುಕಾಟವನ್ನು ನಡೆಸಿದಾಗ ದಿಲ್ಲಿ ಪೊಲೀಸರಿಗೆ ಇದು ಧನಿರಾಮ್ ಮಿತ್ತಲ್ದೇ ಕೆಲಸ ಅಂತ ಗೊತ್ತಾಗುತ್ತೆ. ಈ ಖತರ್ನಾಕ್ ಕೆಲಸ ಮಾಡಿದ್ದ ಧನಿರಾಮನ್ನ ತಕ್ಷಣ ಅವರು ಬಂಧಿಸ್ತಾರೆ. ಜೈಲಿಗೂ ಹಾಕಿದರೆ ಅಲ್ಲಿಂದ ಕಳ್ಳರು ಕೂಡ ಈತನೊಂದಿಗೆ ಸ್ನೇಹ ಸಂಪಾದನೆಗೆ ಮುಂದಾಗ್ತಾರೆ. ಇಂತಹ ಧನಿರಾಮ್ ಮಿತ್ತಲ್ ತನ್ನ ಎಂಬತ್ತೈದನೇ ವಯಸ್ಸಿಗೆ ಏಪ್ರಿಲ್ ಹದಿನೆಂಟರಂದು ನಿಧನನಾಗ್ತಾನೆ. ಈ ಕಳ್ಳನ ಬಗ್ಗೆ ನಿಮಗೇನನ್ನಿಸುತ್ತೆ ಅನ್ನೋದನ್ನು ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು. ನಮಸ್ಕಾರ.